ನಿಮ್ಮ ಪುಣ್ಯದಿಂದ, ನಿಮ್ಮ ಈ ಊರಿನ ಪುಣ್ಯದಿಂದ, ಈ ದೇವರ ದಯದಿಂದ ಈ ವೇದಿಕೆ ಮೇಲೆ ನಮ್ಮಿಬ್ಬರನ್ನು ಕೂಡಿಸಿರಿ. ನಿಮ್ಗ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ.
ಬರ್ಲಿ ಜೋರಾದ ಚಪ್ಪಾಳೆ.
ಜೋರಾದ ಚಪ್ಪಾಳೆ ಬರಲಿ. ಬಹಳ ಒಳ್ಳೆ ದೊಡ್ಡ ಕಲಾವಿದರು, ಅಷ್ಟ ಮುಗ್ಧ ಮನುಷ್ಯನವರು. ಇವ್ರ ಬಗ್ಗೆ ನಾವು ಇವ್ರ ಮುಂದೆ ಮಾತಾಡಬಾರ್ದು, ಮಾತಾಡಿದ್ರೆ ಅದೊಂದು ಅತಿಶಯೋಕ್ತಿ ಆಕತಿ. ಅವ್ರ ಎಷ್ಟು ಒಳ್ಳೆಯವರು ಅದಾರ ಅಂತಂದ್ರ ಆ ಅದ ಅದ ಆ ಪರಮಾತ್ಮಗನ ಅದು ಗೊತ್ತು. ಅವರು ನಮ್ಮ ಭಾಳ ದಿವಸದಿಂದ ಒಡನಾಟ. ಇವು ನಿಮ್ಮ ಪುಣ್ಯದಿಂದ ಇವತ್ತು ನಾವು ಇಲ್ಲಿ ಕೂಡೇವಿ. ನಿಮ್ಗ ತುಂಬ ಹೃದಯದಿಂದ ಇನ್ನೊಮ್ಮೆ ಧನ್ಯವಾದಗಳನ್ನು ಹೇಳಿ, ಉಳ್ಸಾಕ ಹಿಂದೂಸ್ತಾನ ಹೆಸರಾಗ್ಬೇಕ್ರಿ ಸಾಮಾನ್ಯ ಜನ.
ಅದಕ್ಕೆ ನಿಮಗೆ ಐತಿಹಾಸಿಕ ಗಾಯಕರು ಅಂತ ಬಿರುದು ಕೊಟ್ಟನ್ನ. ನಮ್ಮ ಕನ್ನಡ ಉತ್ತರ ಕರ್ನಾಟಕ ಯಾಕ ಇಡೀ ಕರ್ನಾಟಕದೊಳಗ ಇವರಂತ ಗೀತೆ ಸಾಹಿತ್ಯ ಬರೆದವ್ರನ್ನ ನನ್ನ ಇದ್ರೊಳಗ ನಾ ಯಾರನ್ನು ನೋಡಿಲ್ಲ ಹಿಸ್ಟ್ರಿ ಒಳಗ. ಅಂತ ಒಂದು ಸಾಹಿತ್ಯ, ಅವರ ಸಾಹಿತ್ಯದೊಳಗ ಅಶ್ಲೀಲತೆ ಇಲ್ಲ, ನಮ್ಮ ಸಂಸ್ಕೃತಿಗೆ ಧಕ್ಕೆ ಆಗುವಂತ ಒಂದು ಶಬ್ದನೂ ಇಲ್ಲ. ಅಂತ ಜಾನಪದನೂ ಹಾಡ್ಯಾರು, ಭಜನಾ ಗೀತೆಗಳನ್ನು ಹಾಡ್ಯಾರು, ಐತಿಕ ಐತಿಹಾಸಿಕ ಹಾಡುಗಳನ್ನು ಹಾಡ್ಯಾರ. ಅಂತವ್ರು ಯಾರು ಕೇಳೋದಿಲ್ಲ ಈಗ. ಈಗಿನ ದುನಿಯಾ ಚೇಂಜ್ ಆಗೈತಿ, ಚೇಂಜ್ ಆಗಕ್ ಹೋಗ್ಬೇಡ್ರಿ, ನಮ್ಮ ಸಂಸ್ಕೃತಿ ಹಾಳು ಮಾಡಬೇಡ್ರಿ, ನಮ್ಮ ಪವಿತ್ರವಾದ ಸಂಸ್ಕೃತಿ ಎಲ್ಲಾರು ಉಳಿಸ್ಕೊಂಡು ಹೋಗ್ರಿ ಅಂತೇಳಿ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ಕೈ ಮುಗಿದು ಕೇಳಿಕೊಂಡು ರಮೇಶ್ ಅಣ್ಣ ಅವರಿಗೆ ಹಾಡೋದು
ಗುರುಗಳ ನಮ್ಮನ್ನ ಇಲ್ಲಿ ಅವ್ರ ಕರ್ಸ್ಯಾರ ಅಂತಂದ್ರ ನಾವೇನ್ ಹಂಗ ಬಂದಿಲ್ಲ, ದುಡ್ಡು ಕೊಟ್ಟ ಕರ್ಸ್ಯಾರ. ನಿಮ್ಮ ದುಡ್ಡಿಗೆ ಮೋಸ ಆಗಬಾರ್ದು, ದುಡ್ಡಿಗೆ ಮೋಸ ಆಗಬಾರ್ದು.
ಆಗಬಾರ್ದು, ಹೌದು, ಆಗಬಾರ್ದು,
ಇಲ್ಲಿ ತಾಯಿಂದ್ರ ಕುಂತಾರ, ತಾಯಿಂದ್ರ ಮನಸ್ಸಿಗೆ ನೋವು ಆಗಬಾರ್ದು, ತಾಯಿಂದ್ರ ಮನಸ್ಸಿಗೆ ನೋವು ಆಗಬಾರ್ದು, ನಿಮ್ಮ ದುಡ್ಡಿಗೆ ಮೋಸ ಆಗಬಾರ್ದು. ಹುಡುಗರಿಗೆ ಹುರುಪು ಬರ್ಬೇಕು.
ಹುರುಪು ಬರ್ಬೇಕ. ಹೌದೌದು
ನಾವು ಇಲ್ಲಿ ಬಂದ ಸಮಾಜ ಸುಧಾರಕರಾಗಬೇಕು.
ಹೌದೌದು,
ನಮ್ಮಿಂದ ಅಲ್ಪ ಸ್ವಲ್ಪ ಸಾಧ್ಯ ಆದಷ್ಟು ಸಮಾಜ ಸುಧಾರಣೆ ಆಗ್ಬೇಕು.
ಸಾಧ್ಯ ಆದಷ್ಟು. ಹೌದು, ಕಲಾವಿದರ ಕೆಲಸ ಏನಪ್ಪಾ ಅಂದ್ರೆ ಸಮಾಜ ಸುಧಾರಣೆ ಮಾಡುವಂತ ಕೆಲಸ ಕಲಾವಿದರು.
ಅದ್ರ ಅದ್ರ ಕೂಡ ಮನರಂಜನೆ ಇರ್ಬೇಕು.
ಸಮಾಜ ಹದಗೆಡಿಸುವುದಲ್ಲ.
ಹೌದೌದ್ರಿ.
ಹೌದು,
ಯಾಕಂದ್ರೆ ಯುವ ಪೀಳಿಗೆ ನಮ್ಮಿಂದ ಕೆಡಬಾರ್ದು.
ಕೆಡಬಾರ್ದು, ಕೆಡಬಾರ್ದು, ಕೆಡಬಾರ್ದು.
ಆ ಆ ರೀತಿ ಕಾರ್ಯಕ್ರಮವನ್ನು ಇವತ್ತು ಮಾಡ್ತೇವಿ. ಒಳ್ಳೆ ಒಳ್ಳೆ ನಮ್ಮ ಪರಸು ಅಣ್ಣಾರು ಅತಿ ಅದ್ಭುತವಾದಂತ ಒಂದ ಒಳ್ಳೆ ಒಳ್ಳೆ ಗೀತೆಗಳನ್ನ ನಿಮ್ಮ ಮುಂದೆ ಜಾನಪದ ಹಾಡ್ತಾರು. ನಾವು ಜಾನಪದ ಹಾಡ್ತೇವಿ. ಆದ್ರ ಇವತ್ತ ಈ ಕಾರ್ಯಕ್ರಮದೊಳಗೆ ಎಲ್ಲ ಮಿಕ್ಸ್ ಮಾಡಿಕೊಡೋಣ್ರಿ. ನೀವು ಜಾನಪದ ಹಾಡ್ರಿ, ಗುರುಗಳು ಅವರು ಒಳ್ಳೆ ಒಳ್ಳೆ ಗೀತೆಗಳನ್ನ ಹಾಡ್ತಾರ.
ಹೌದು.
ಹಲೋ, ಇವತ್ ನೋಡ್ರಿ ನನ್ನ ಪರಿಸ್ಥಿತಿ ಹೆಂಗಾಗೈತೆ ಅಂದ್ರ, ಇವ್ರಿಬ್ರು ಸೀನಿಯರ್, ಇಬ್ರು ಹಿರಿಯರ್, ಇವ್ರಕ್ಕಿಂತ ನಾ ಸ್ವಲ್ಪ ಸಣ್ಣವ. ಇವ್ರು ನನಕಿಂತ ಮೊದಲು ಜಾನಪದ ಹಾಡಿದವ್ರು, ನಾ ಆಮ್ಯಾಗ ಬಂದವ. ನಾ ಜಾನಪದ ಹಾಡಾಕ್ ಬರುಕ ಈಸ್ಕೊಳಕ ಬಾಯ ನೀರು ಹೋಗ್ಬಿಟ್ಟಾವ.
ನಾ ಈಸ್ ಕಲಿಯೋಕ ಬಾಯ ನೀರು ಹೋಗ್ಬಿಟ್ಟು ಅವಾಗ ಕ್ಯಾಸೆಟ್ ಫೀಲ್ಡ್ ಬಂದಾಗ್ಬಿಡ್ತು. ಇವರು ಸಾಕಷ್ಟು ನಮ್ಮ ಗೀತೆ ಅವ್ರು ಕೇಳಿದಾರ, ಅವ್ರ ಗೀತೆ ನಾವು ಕೇಳಿದ್ರ ನಮ್ಕಿಂತ ಒಂದು ಆ, ನಾಲ್ಕೈದು ವರ್ಷ ಮುಂಚೆ ನಮ್ಮ ಅಣ್ಣ
ನಿಮ್ಗ ಈಸ್ ಬರೋದ್ರೊಳಗ ಏನಾಗ್ಬಿಡ್ತಿ, ಬಾಯ ನೀರು ಬತ್ತಿ ಹೋಗ್ಬಿಡ್ತಿ.
ಹೋಗ್ಬಿಟ್ಟು.
ಆದ್ರೆ ನೀವು ಸಮುದ್ರದೊಳಗ ಮುಳುಗಿ ಈಸಾಕತ್ರಿ.
ಖರೆ ರೀ ಖರೆ. ಈಗ ಹೆಂಗೈತೆ ಅಂದ್ರ ಅಣ್ಣ,
ನಮಗ ಈ ನೆಟ್ವರ್ಕ್ ಇದ್ರಿಕಿಲ್ರಿ ಅವಾಗ. ಈ ನೆಟ್ವರ್ಕ್ ಈ ಏನೈತಿ ಅಂತೀರಿ ನೀವು ಇದಕ್ಕ ಆನ್ಲೈನ್ ಇದ್ ಅವಾಗ ಇದ್ದಿದ್ರ ಅದ್ರ ಕತಿ ಬೇರೆ ಇತ್ತು.
ಆನ್ಲೈನ್ ಟವರ್ ಟವರ್ ಅಣ್ಣ. ಒಂದ್ ಸಮಸ್ಯೆ ಆಗೈತ್ರಿ ಈಗ, ಏನಂದ್ರ ಈಗಿನ ಜನ ಟ್ರೆಂಡ್ ಹೆಂಗಾಗೈತೆ ಅಂದ್ರ ಕಂಟಕ್ ಬೆಲೆ ಇಲ್ಲ ಸೊಂಟಕ್ ಬೆಲೆ, ಆ ತರ ಟ್ರೆಂಡ್ ಐತಿ.
ಹೌದ್.
ಅದಕ್ಕ ಈಗ
ಇವತ್ತ ಇವತ್ತ ನಾವು ಸೊಂಟಾನು ತೋರ್ಸುನು, ಕಂಟಾನು ತೋರ್ಸುನು.
ಕಂಟ ತೋರಿಸ್ತವನ ಅಂದ್ರ ಅವ್ರಂದ್ರಲ್ಲ, ರೊಕ್ಕಕ್ಕೆ ಮೋಸ ಆಗಬಾರ್ದು, ಹುಡುಗರಿಗೆ ಎಂಜಾಯ್ ಆಗಿರ್ಬೇಕು, ಹೆಣ್ಮಕ್ಳು ಸುವ ಆ, ಕೂಡ ಖುಷಿ ಆಗಬೇಕು, ಆ ತರ ಹಾಡಾಡ್ತೇವೆ. ಓಕೆ ರೀ?
ನಾಳೆ ನಾವು ಊರಿಗೆ ಹೋದ್ಮ್ಯಾಲ ಅವ್ರು ಕರ್ಕೊಂಡ್ ಬಂದ ಬಾಡ್ಯಾಗಳು ಯಾರು ಅಂತ ಇವ್ರು ಅನ್ಬಾರ್ದು.
ಹೌದೌದು, ಅದಾರ ಅದಾರ
ಅವ್ರದೇನ್ ತಪ್ಪಿಲ್ಲ, ಅವ್ರು ಕರ್ಕೊಂಡ್ ಬಂದವ್ರು ಯಾರಂತ ಇವ್ರು ಅನ್ಬಾರ್ದು. ಕರ್ಕೊಂಡ್ ನಮ್ ನಮ್ಮನ್ನ ಇಲ್ಲಿ ಕರೆಸಿದವ್ರ ಹೆಸರು ಬರ್ಬೇಕು,
ಹೆಸರು ಬರ್ಬೇಕು, ಅವ್ರಿಗೆ ಖುಷಿ ಆಗ್ಬೇಕ್ರಿ.
ಖುಷಿ ಆಗ್ಬೇಕು, ಆ ರೀತಿ ಮಾಡೋಣ.
ಓಕೆ ಓಕೆ.